ಶೋಷಿತ ವರ್ಗದ ಕಡೆಯಿಂದ ಏನಪ್ಪಾ ಅಂತಂದ್ರೆ ಒಂದ್ ಕಡೆ ಹೇಳಕಚ್ಚಿ ಸನ್ಮಾನ ಅಂತ ಹೇಳಕಚ್ಚಿ, ambedkar ಬಗ್ಗೆ ಮಾತಾಡಕಚ್ಚಿ, ಸಂವಿಧಾನ ಬಗ್ಗೆ ಮಾತಾಡಕಚ್ಚಿ, ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ ಅದನ್ನ ಸಂವಿಧಾನ ಏನಪ್ಪಾ ನಾವು ಬದಲು ಮಾಡಕ್ಕೆ ಬಂದಿದೀವಿ, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂತಕ್ಕಂಥದ್ದು ನಿಮ್ಗೆ ಫ್ಯಾಷನ್ ಆಗಿದೆ ಅಂತ ಹೇಳುವಂಥದ್ದು, ಈ ಸಂವಿಧಾನ ನಮಗೆ ಗೌರವಿಸಿಲ್ಲ ಅಂತ ಹೇಳುವಂಥದ್ದು. ಆಮೇಲೆ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಸಂವಿಧಾನನೇ ಬೇಡ ನಮಗೆ, ನಮ್ಮದೇ ಆದಂತ ಸಂವಿಧಾನ ಏನಪ್ಪಾ ಅಂದ್ರೆ ನಾವು ಫೆಬ್ರವರಿ ಮೂರನೇ ತಾರೀಕಿಗೆ ನಾವು ಏನ್ ಕೊಡ್ತಾ ಇದೀವಿ, ಕೇಂದ್ರ ಸರ್ಕಾರ ಅದನ್ನು ಒಪ್ಕೋಬೇಕು ಅಂತ ಹೇಳುವಂಥದ್ದು ಇನ್ನೊಂದು ಕಡೆ. ಹೀಗಾಗಿ ಇದನ್ನ ನೋಡಿದಾಗ ಏನಪ್ಪಾ ಅಂತಂದ್ರೆ sangha parivara ಏನಪ್ಪಾ ಅಂದ್ರೆ ವ್ಯವಸ್ಥಿತವಾಗಿ ಏನಪ್ಪಾ ಅಂದ್ರೆ ಈ ದೇಶದ ಸಂವಿಧಾನ ಏನಪ್ಪಾ ಅಂತಂದ್ರೆ ಮಣ್ಣು ಕೊಡ್ಲಿಕ್ಕೆ ಹೊಂಟಿರ್ತಕ್ಕಂಥದ್ದು ಸತ್ಯ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
bjp ಅವರು ಮತ್ತು sangha ಪರಿವಾರದ ಏನಪ್ಪಾ ಅಂತಂದ್ರೆ ಯಾವ್ದಾದ್ರು ಒಂದು ಇತಿಹಾಸವನ್ನ ಅವ್ರು ಮಣ್ಣು ಮಾಡ್ಬೇಕಾಗಿತ್ತು ಅಂತಂದ್ರೆ ಅವ್ರು ಅದನ್ನ ತಮ್ಮದೇ ಕಾರ್ಯಕ್ರಮ ಅಂತ ತೆಗೆದುಕೊಂತಾರೆ. ತೆಗೆದುಕೊಂಡು ಏನಪ್ಪಾ ಅಂತಂದ್ರೆ ಉಳಿದ ಜನರೆಲ್ಲ ದಿಕ್ ತಪ್ಪಿಸಿ ಅದಕ್ಕೆ ಮಣ್ಣು ಕೊಡುವಂತ ವ್ಯವಸ್ಥೆ ನಿರಂತರವಾಗಿ ಮೊದಲಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಅದರ ಒಂದು ಭಾಗವಾಗಿ ಏನಪ್ಪಾ ಅಂತಂದ್ರೆ ಈಗ ಅವ್ರು ತಗೊಂಡು ಹೊಂಟಿದ್ದಾರೆ ಸಂವಿಧಾನ ಮತ್ತು ಸನ್ಮಾನ ಅಂತ ತಿಳ್ಕೊಂಡು. ಅದು bjp ಏನಪ್ಪ ಎಷ್ಟು ತಂತ್ರಗಳ ರೂಪಿಸಿದ್ರು ಅಂತ ಹೇಳಿದ್ರೆ, ಸಂವಿಧಾನ ಮತ್ತು ಸನ್ಮಾನ ಕಾರ್ಯಕ್ರಮದಾಗ ಏನಪ್ಪಾ ಅಂದ್ರೆ ದಲಿತರನ್ನೇ ಮುಂದಿಟ್ಟುಕೊಂಡು, ದಲಿತ ಶಾಸಕರು, ಮಾಜಿ ಮಂತ್ರಿಗಳು, ಮಂತ್ರಿಗಳನ್ನ, ಎಂ ಎಲ್ ಸಿಗಳನ್ನ ಮುಂದಿಟ್ಟುಕೊಂಡು ಏನಪ್ಪಾ ಈ ಕಾರ್ಯಕ್ರಮ ಹಚ್ಚಿರ್ತಕ್ಕಂಥದ್ದು ಎಷ್ಟು ವಿಪರ್ಯಾಸ ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಮೇಲ್ಜಾತಿಯರು ಏನಪ್ಪಾ ಅದ್ರಲ್ಲಿಲ್ಲ, ಆ ವಿಚಾರ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಏನಪ್ಪಾ ಅಂತಂದ್ರೆ ಶೋಷಿತ ವರ್ಗದ ಕಡೆಯಿಂದ ಏನಪ್ಪಾ ಅಂತಂದ್ರೆ ಒಂದ್ ಕಡೆ ಹೇಳಕಚ್ಚಿ ಸನ್ಮಾನ ಅಂತ ಹೇಳಕಚ್ಚಿ, ambedkar ಬಗ್ಗೆ ಮಾತಾಡಕಚ್ಚಿ, ಸಂವಿಧಾನ ಬಗ್ಗೆ ಮಾತಾಡಕಚ್ಚಿ, ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ ಅದನ್ನ ಸಂವಿಧಾನ ಏನಪ್ಪಾ ನಾವು ಬದಲು ಮಾಡಕ್ಕೆ ಬಂದಿದೀವಿ, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂತಕ್ಕಂಥದ್ದು ನಿಮ್ಗೆ ಫ್ಯಾಷನ್ ಆಗಿದೆ ಅಂತ ಹೇಳುವಂಥದ್ದು, ಈ ಸಂವಿಧಾನ ನಮಗೆ ಗೌರವಿಸಿಲ್ಲ ಅಂತ ಹೇಳುವಂಥದ್ದು. ಆಮೇಲೆ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಸಂವಿಧಾನನೇ ಬೇಡ ನಮಗೆ, ನಮ್ಮದೇ ಆದಂತ ಸಂವಿಧಾನ ಏನಪ್ಪಾ ಅಂದ್ರೆ ನಾವು ಫೆಬ್ರವರಿ ಮೂರನೇ ತಾರೀಕಿಗೆ ನಾವು ಏನ್ ಕೊಡ್ತಾ ಇದೀವಿ, ಕೇಂದ್ರ ಸರ್ಕಾರ ಅದನ್ನು ಒಪ್ಕೋಬೇಕು ಅಂತ ಹೇಳುವಂಥದ್ದು ಇನ್ನೊಂದು ಕಡೆ. ಹೀಗಾಗಿ ಇದನ್ನ ನೋಡಿದಾಗ ಏನಪ್ಪಾ ಅಂತಂದ್ರೆ sangha parivara ಏನಪ್ಪಾ ಅಂದ್ರೆ ವ್ಯವಸ್ಥಿತವಾಗಿ ಏನಪ್ಪಾ ಅಂದ್ರೆ ಈ ದೇಶದ ಸಂವಿಧಾನ ಏನಪ್ಪಾ ಅಂತಂದ್ರೆ ಮಣ್ಣು ಕೊಡ್ಲಿಕ್ಕೆ ಹೊಂಟಿರ್ತಕ್ಕಂಥದ್ದು ಸತ್ಯ.
ಇತ್ತೀಚೆಗೆ ಪ್ರಯಾಗರಾಜ್ನಲ್ಲಿ ಸನಾತನವಾದಿಗಳು ಈ ಒಂದು bharat ದೇಶದ ambedkar ಬರೆದಿರ್ತಕ್ಕಂಥ ಸಂವಿಧಾನವನ್ನು ಕಿತ್ತು ಹಾಕಿ ಹಿಂದೂ ರಾಷ್ಟ್ರದ ಒಂದು ಸಂವಿಧಾನವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಹಿಂದೂ ರಾಷ್ಟ್ರ ಮಾಡ್ಬೇಕಂತ ಹೋಗ್ತಾ ಇದ್ದಾರೆ. ಅದನ್ನ ವಿರೋಧಿಸಿ ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ vijayapura ವತಿಯಿಂದ ಇವತ್ತು ಎಲ್ಲ ಲಿಂಗಾಯತರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಇದರಿಂದ ನಮ್ಮ ಬಸವಣ್ಣವರನ್ನು ನಂಬಿರ್ತಕ್ಕಂಥ ಬಸವ ಧರ್ಮೀಯರಿಗೆ, ಲಿಂಗಾಯತ ಧರ್ಮೀಯರಿಗೆ ಬಹಳ ಒಂದು ಅನಾನುಕೂಲತೆ ಇದೆ, ತೊಂದರೆ ಇದೆ. ಹಾಗಾಗಿ ಆ ಒಂದು ವಿಚಾರವನ್ನು ಇಟ್ಕೊಂಡು ಈ ಒಂದು ಹಿಂದೂ ರಾಷ್ಟ್ರದ ಸಂವಿಧಾನವನ್ನು ವಿರೋಧ ಮಾಡಿ ನಾವು ಒಂದು ನಾವು ಇದನ್ನ ಆಗ್ಲಿಕ್ಕೆ ಜಾರಿ ಆಗ್ಲಿಕ್ಕೆ ಬಿಡೋದಿಲ್ಲ. ಈ ಒಂದು ಇರ್ತಕ್ಕಂಥ ಒಂದು ಏನು ಬಹುತ್ವದ ಜಾತ್ಯತೀತವಾಗಿರ್ತಕ್ಕಂಥ ambedkar ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ವಿರೋಧ ಒಂದು ಆಗ್ರಹ ಮಾಡ್ತಾ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ.
ಇದು ಯಾಕೆ ನಮ್ಮ ದಲಿತ ವರ್ಗಕ್ಕೆ, ಲಿಂಗಾಯತ ವರ್ಗಕ್ಕೆ ಮತ್ತು ರೈತ ವರ್ಗಕ್ಕೆ, ಕಾರ್ಮಿಕ ವರ್ಗಕ್ಕೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಇಲ್ಲಿ sangha parivara ಏನಪ್ಪಾ ನಮ್ಮನ್ನೆಲ್ಲ ಭ್ರಮನಿರಸ ಮಾಡಿ ಇಟ್ಟಿದೆ. ಈ ಭ್ರಮನಿರಸದಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮ ಜಾತಿ ಇರ್ತಕ್ಕಂಥ ವರ್ಗ ಏನಪ್ಪಾ ಅಂದ್ರೆ ಕೆಲವು ಜನ ಅಲ್ಲಿ ಹೋಗಿ ಸಿಗಾಕೊಂಡಿದೆ, ಕೆಲವು ಜನ ಮಠಾಧೀಶರು ಹೋಗಿ ಏನಪ್ಪಾ ಅಂತಾರೆ kumbhmela ದಲ್ಲಿ ಮುಳುಗಿ ಹೇಳ್ತಾ ಇದ್ದಾರೆ. ಅವ್ರನ್ನ ಆದರ್ಶ ಇಟ್ಕೊಂಡಿದ್ವಿ ನಾವು, ನಮ್ಮ ರಾಜಕಾರಣ ಆದರ್ಶ ಇಟ್ಕೊಂಡಿದ್ವಿ. ಹೀಗಾಗಿ ಏನಪ್ಪಾ ಅಂತಂದ್ರೆ ಆರ್ ಎಸ್ ಎಸ್ ಹೊನ್ನಾರ ಮತ್ತು ಬಣ್ಣ ಏನಪ್ಪಾ ಅಂತಂದ್ರೆ ಈ ಜನಕ್ಕೆ ಅರ್ಥ ಆಗಲಾರ್ದಂಗೆ ಏನಪ್ಪಾ ಅಂದ್ರೆ ಆರ್ ಎಸ್ ಎಸ್ ಏನಪ್ಪಾ ಅಂದ್ರೆ ಈ ಕುತಂತ್ರ ಏನಪ್ಪಾ ಅಂದ್ರೆ ನಮ್ಮನ್ನ ಜನರ ಕೈಯಿಂದ ಮಾಡಿಸ್ಲಿಕ್ಕೆ ಹೊಂಟಿರ್ತಕ್ಕಂಥದ್ದು. ಇದ್ರ ಮುಂದಿನ ದಿನಗಳಲ್ಲಿ ಏನಪ್ಪಾ ಅಂತಂದ್ರೆ ನಾವು ಈ ರಾಜಕೀಯ ಹೊನ್ನಾರನ್ನ ಮತ್ತು ಆರ್ ಎಸ್ ಎಸ್ ನ ಕುತಂತ್ರ ಬುದ್ಧಿ ಏನಪ್ಪಾ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅರ್ಥೈಸ್ಲಿಕ್ಕೆ ಏನಪ್ಪಾ ಅಂತ ಜನರ ಮಧ್ಯದಲ್ಲಿ ಹೋಗ್ಬೇಕಾಗಿದೆ. ಜನರ ಮಧ್ಯದಲ್ಲಿ ತೆಗೆದುಕೊಂಡು ಹೋದಾಗ ಮಾತ್ರ ಏನಪ್ಪಾ ಅಂತಂದ್ರೆ ಆರ್ ಎಸ್ ಎಸ್ ನ ಕುತಂತ್ರ ಏನಪ್ಪಾ ಅಂದ್ರೆ ನಮ್ಗ ಜನಕ್ಕೆ ಹೇಳಿದಾಗ ಮಾತ್ರ ಏನಪ್ಪಾ ಅಂತಂದ್ರೆ ಇದು ಅರ್ಥ ಆಗತ್ತೆ. ನಾವ್ ಏನಾಗಿದ್ವಿ ಅಂತಂದ್ರೆ ನಮ್ಮ ಲೀಡರ್ಗಳನ್ನೇ ನಾವು ಫ್ಯಾನ್ ಆಗಿ ತಗೊಂಡಿದ್ವಿ. ನಮ್ಮ ಮಠಾಧೀಶರ ಬಗ್ಗೆ ನಾವು ಗೌರವದಿಂದ ಭಕ್ತಿಯಿಂದ ನೋಡೋದ್ರಿಂದ ಏನಪ್ಪಾ ಅಂತಂದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೆಜ್ಜೆ ಇಡ್ತಿದ್ದಾರೆ, ಅದು ನಾವು ಸರಿಯೋ ತಪ್ಪು ಅಂತ ವಿಚಾರ ಮಾಡೋಷ್ಟು ಏನಪ್ಪಾ ಅಂತಂದ್ರೆ ನಾವು ಮಂಕರಾಗಿದ್ದೀವಿ. ಹೀಗಾಗಿ ಏನಪ್ಪಾ ಅಂದ್ರೆ ಆರ್ ಎಸ್ ಎಸ್ ಏನಪ್ಪಾ ತಮ್ಮ ಬೆಳೆ ಬೇಯಿಸ್ಕೊಳ್ಳಿಕ್ಕೆ, ತಮ್ಮ ಸಂವಿಧಾನ ತರ್ಲಿಕ್ಕೆ, ತಮ್ಮ ಸಿದ್ಧಾಂತನ ದೇಶ ಮೇಲೆ ಹೇರ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಸತ್ಯವಾಗಿರ್ತಕ್ಕಂಥದ್ದು. ಅದು ಎಷ್ಟು ದಿವಸ ಅಂತ ಹೇಳಿದ್ರೆ ನಮಗೆ ಅರ್ಥ ಆಗೋವರೆಗೂ, ಈ ಜನಕ್ಕೆ ಅರ್ಥ ಆಗೋವರೆಗೂ ಏನಪ್ಪಾ ಅಂತಂದ್ರೆ ಅವ್ರು ಅಟ್ಟಹಾಸ ಮೆರಿತಾ ಇದ್ದಾರೆ.
ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ambedkar ತಂದೆಗಳು ಕೊಟ್ಟಂತಹ ಸಂವಿಧಾನ ಸರ್ವಶ್ರೇಷ್ಠವಾದದ್ದು. ಈ ಸಂವಿಧಾನವನ್ನು ಜಗತ್ತೇ ಅನುಸರಿಸ್ತಾ ಇದೆ. ಅಂದ್ರೆ ಅದರಲ್ಲಿರುವ ಒಳ್ಳೆಯ ಅಂಶಗಳನ್ನು ತನ್ನಲ್ಲಿ ತನ್ನ ಸಂವಿಧಾನಗಳಲ್ಲಿ ಹಾಕಿಕೊಳ್ಳಕ್ಕೆ ನೋಡಾಕ್ತೈತಿ. ಇಂಥ ಒಂದು ಅಭೂತಪೂರ್ವ ಸಂವಿಧಾನದಿಂದ ಸಾವಿರಾರು ವರ್ಷಗಳಿಂದ ಎಲ್ಲ ಕೆಳವರ್ಗದ ಜನ ಅನುಭವಿಸುತ್ತಿದ್ದ ಎಲ್ಲ ನೋವುಗಳು ದೂರವಾಗಿ ಎಲ್ಲರೂ ಸಮಾನವಾಗಿ ಶಾಂತಿ ರೀತಿಯಿಂದ ಬದುಕುತ್ತಿದ್ದಾರೆ. ಆದರೆ ಇದನ್ನು ಒಪ್ಪಿಕೊಳ್ಳೋರಂಥ ಈ ಮೇಲ್ವರ್ಗದ ಪುರೋಹಿತಶಾಹಿಗಳು ತಮ್ಮದೇ ಆದಂಥ ದಬ್ಬಾಳಿಕೆ, ತಮ್ಮದೇ ಆದಂಥ ಆಟ ನಡಿಬೇಕು ಅನ್ನೋಂಥ ಒಂದು ಕುತಂತ್ರದಿಂದ, ಕೇವಲ ಇಂಥ ಒಂದು ಕುತಂತ್ರದಿಂದ ಈ ಹೊಸ ಸಂವಿಧಾನ, ಹಿಂದೂ ರಾಷ್ಟ್ರ, ಸ ಮನುಸು manusmriti ಸಂವಿಧಾನ ಅನ್ನೋಂಥ ಕಲ್ಪನೆಗಳನ್ನು ತರಾಕತ್ತಾರೆ. ಅವ್ರು ಸುಮ್ಮನೆ ಆಟ ಮಾಡಾಕತ್ತಾರ, ಅವು ಜಾರಿ ಆಗೋದಿಲ್ಲ. ಆದರೂ ಆಟ ಮಾಡಾಕತ್ತಾರಂದ್ರೆ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ, ನಾವು ಎಚ್ಚರ ಆಗಿರಬೇಕು. ಅಂಥದ್ದೇನೋ ಅದು ಅವರು ಈಗ ಪತ್ರಿಕಾಗೋಷ್ಠಿ ಮತ್ತು ಪೇಪರ್ನೊಳಗೆ ಅದು ಬಂದವು, ಅಷ್ಟೇ ಮಾಡ್ಯವು. ಇನ್ನು ಮುಂದುವರೆದು ಅವ್ರು ಹೆಂಗೆ ಹೆಂಗೆ ಮಾಡ್ತಾರಲ್ಲ ಅದಕ್ಕೆ ತಕ್ಕಂಥ ಪ್ರಿ ಪ್ರತಿಕ್ರಿಯೆಗಳನ್ನು ನಾವೆಲ್ಲ ಲಿಂಗಾಯತರು, ತಳ ಸಮುದಾಯದವರು, ಅಸ್ಪೃಶ್ಯರು ಅದನ್ನೆಲ್ಲ ನಾವು ಒಳ್ಳೆ ಚೆನ್ನಾಗಿ ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಇದು ಇವತ್ತಿಂದಲ್ಲ, ಶತಶತಮಾನದಿಂದ ಬಂದಿರ್ತಕ್ಕಂಥದ್ದು. ಬುದ್ಧನ ಏನಪ್ಪಾ ಅಂದ್ರೆ ಓಡಿಸ್ಬೇಕಾದಾಗ ಈ ಬುದ್ಧ ಬುದ್ಧನ ಅನುಯಾಯಿಗಳನ್ನ, ಬುದ್ಧ ಬಿಕ್ಕುಗಳನ್ನ ಏನಪ್ಪಾ ಅಂದ್ರೆ ಈ ದೇಶದಿಂದ ಓಡಿಸ್ಬೇಕಾದಾಗ ಏನಪ್ಪಾ ಅಂದ್ರೆ ಶಂಕರಾಚಾರ್ಯರು ಏನ್ ಮಾಡಿದ ಕುತಂತ್ರ ಈಗ ನಮ್ಗೆ ಅರ್ಥ ಆಗ್ತದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನ ಏನಪ್ಪಾ ಅಂತಂದ್ರೆ ಏನು ಒಂದು ಸಮಾಜವಾದ ತರಲಿಕ್ಕೆ ಒಂದು ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಿ ಏನಪ್ಪಾ ಅಂತಂದ್ರೆ ಎಲ್ಲಾ ವರ್ಗದವ್ರನ್ನ, ದುಡಿಯೋ ವರ್ಗದವ್ರ ಸೇರಿಸಿ ಏನಪ್ಪಾ ಅಂತಂದ್ರೆ ಎಲ್ಲರೂ ಒಂದೇ, ಎಲ್ಲರೂ ಅಷ್ಟೇ ಅಂತ ತಿಳ್ಕೊಂಡು ಹೊಂಟಿದ್ರು. ಅದು ಇವರಿಗೆ ಆಗ್ ಬರ್ಲಿಲ್ಲ. ಏನೋ ಒಂದು ಹೆಸರು ಕಟ್ಟಿ ಏನಪ್ಪಾ ಅಂತಂದ್ರೆ ಅಲ್ಲಿ ಕ್ರಾಂತಿ ಅಂತ ಹೇಳಿದ್ರು ಹೊರತಾಗಿ ಕ್ರಾಂತಿ ಅಲ್ಲ, ಶರಣರು ಹತ್ಯೆ ಮಾಡಿದ್ರು. ಶರಣರ ಹತ್ಯೆ ಅಲ್ಲ ಇದು, ರೈತ ಕಾರ್ಮಿಕರ ಚಳವಳಿ ಏನಪ್ಪ ದಮನ ಮಾಡಿರ್ತಕ್ಕಂಥದ್ದು. ನಾವು ಬಸವಣ್ಣನ ಚಳವಳಿ ಅಲ್ಲ ಇದು, ಶೋಷಿತ ರೈತ ಕಾರ್ಮಿಕರ ಚಳವಳಿ ಏನಪ್ಪಾ ಅಂದ್ರೆ ಅದನ್ನ ಹತ್ಯೆ ಮಾಡ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಅವತ್ತಿನ ಮನುವಾದಿಗಳು ಮಾಡಿದ್ದಾರೆ, ಬುದ್ಧನ ಅವಶೇಷಗಳನ್ನ, ಬುದ್ಧನ ವಿಚಾರ ದಮನ ಮಾಡ್ಲಿಕ್ಕೆ ಏನಪ್ಪಾ ಶಂಕರಾಚಾರ್ಯರು ಕುತಂತ್ರ ಮಾಡಿದ್ರು. ನಳಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಇಟ್ಟರು. ಯಾಕೆಂದ್ರೆ ಅವತ್ತು ಇಡೀ ಜಗತ್ತಿಗೆ ಇದ್ದಿರ್ತಂತ ಒಂದು ವಿಶ್ವವಿದ್ಯಾಲಯ ಏನಪ್ಪಾ ಅಂತಂದ್ರೆ ಇತ್ತು ಅಂದ್ರೆ ಇವತ್ತ ಅಮೆರಿಕ, ಜರ್ಮನ್ನು, ಫ್ರಾನ್ಸ್, ಚೈನಾಕ್ಕಿಂತ ಏನಪ್ಪಾ ಅಂದ್ರೆ ನಮ್ಮ ದೇಶ ಉನ್ನತ ಆಗಿರ್ತಕ್ಕಂಥ ವ್ಯವಸ್ಥೆ ಇತ್ತು. ಅದಕ್ಕೆ ಬೆಂಕಿ ಇಟ್ರು ಯಾರು? ಈ manuvadi ಗಳು. ಯಾಕೆ ಎಲ್ಲರೂ ಶಿಕ್ಷಣ ಬಂದ್ಬಿಟ್ರೆ, ಎಲ್ಲರೂ ಜಾಗೃತ ಆದ್ರೆ ಇವ್ರು ಬೇಳೆ ಬೇಯೋದಲ್ಲ, ಇದು ಹಕ್ಕಿಗತ್ತು ಗೊತ್ತಾಗಲ್ಲ ಅಂತ ತಿಳ್ಕೊಂಡು ಏನಪ್ಪಾ ಅಂತಂದ್ರೆ ಶಿಕ್ಷಣದ ನಮ್ಮ ದೂರ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಈ ಹೊನ್ನಾರ ಏನಪ್ಪಾ ಅಂದ್ರೆ ಮಾಡಿರ್ತಕ್ಕಂಥದ್ದು. ಇದನ್ನ ನೋಡ್ತಕ್ಕ ನೋಡ್ತಾ ನೋಡ್ತಾ ಮಾಡ್ತಾ ಬಂದಾಗ ಏನಪ್ಪಾ ಅಂದ್ರೆ ಬುದ್ಧನ ಸರ್ವನಾಶ ಮಾಡಿದ್ರು, ಬಸವಣ್ಣನ ಸತ್ಯನಾಶ ಮಾಡಿ ನಮಗೆ ಲಿಂಗಾಯತರಿಗೆ ಏನಪ್ಪಾ ಅಂದ್ರೆ ಬಸವಣ್ಣ ಅಂತಂದ್ರೆ ಎತ್ತು ಅಂತ ಪೂಜೆ ಮಾಡಕ್ ಹಚ್ಚಿದ್ರು. ಈಗ ನಮ್ಗೆ ಅರ್ಥ ಆಗಿದೆ ಬಸವಣ್ಣ ಎತ್ತಲ್ಲ, ಒಬ್ಬ ಮನುಷ್ಯ ಅಂತ ತಗೊಂಡು ಈಗ ಅರ್ಥ ಆದ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಕೈ ಹಾಕಿದ್ರು. ಬಸವಣ್ಣ ಬಸವಣ್ಣನ ಹೆಂಗೆ ಅವ್ರು ದೇವರು ಅಂತ ಪೂಜಿಸ ಹೊಂಟ್ರು, ಹಾಗೇನೆ ಅಂಬೇಡ್ಕರ್ ಕೂಡ ಒಬ್ಬ ವಿಷ್ಣು ಅವತಾರ ಅಂತ ತಗೊಂಡು ಹೇಳಿಕ್ ಶುರು ಮಾಡಿದ್ರು. ಹೀಗಾಗಿ ಬಸವಣ್ಣನ ವಿಚಾರ ಕೂಡ ತೆಗೆದುಕೊಂಡು ಏನಪ್ಪಾ ಅಂದ್ರೆ ಈಗ ಸಂವಿಧಾನ ಮತ್ತು ಸನ್ಮಾನ ಕೊಟ್ಟಿದ್ದಾರೆ ಮತ್ತು ಸಂವಿಧಾನ ಬದಲು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇವೆಲ್ಲವನ್ನೂ ನೋಡಿದಾಗ ಏನಪ್ಪಾ ಅಂತಂದ್ರೆ ಮನುವಾದ ಮತ್ತು ಸನಾತನ ಧರ್ಮ ಇದೆಲ್ಲ ಇದು ಬಹುದೊಡ್ಡ ಅಪಾಯಕಾರಿಯಾಗಿರ್ತಕ್ಕಂಥ ದೇಶಕ್ಕೆ ಏನಪ್ಪಾ ಮಾರಕವಾದಂತ ಸಂವಿಧಾನ ತರಲಿಕ್ಕೆ ಕೊಟ್ಟಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡು ಏನಪ್ಪಾ ಅಂದ್ರೆ ಬಹುದೊಡ್ಡವಾಗಿರೋದು ಮಾಡ್ಲಿಕ್ಕೆ ಏನಪ್ಪಾ ಅಂದ್ರೆ ನಾವೆಲ್ಲರೂ ಒಟ್ಟಾಗಿ ಹೋಗ್ಬೇಕಾಗಿದೆ, ಎಲ್ಲರೂ ಜಾಗೃತರಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಜನಜಾಗೃತಿ ಜನಜಾಗೃತಿ ಮೂಡಿಸ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಸಂಘಟನಾತ್ಮಕವಾಗಿ ಆ ಕಾರ್ಯಕ್ರಮನ ಪ್ರಯೋಗನ ಮಾಡ್ಲಿಕ್ಕೆ ನಾವು ದೇಶದಲ್ಲಿ, ರಾಜ್ಯದಲ್ಲಿ, ಹಳ್ಳಿ ಹಳ್ಳಿಗೆ ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡ್ತೇನೆ, ಕರೆ ಕೊಡ್ತಾ ಇದ್ದೀನಿ ಅಂತ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.